ಆ ಸ್ಕ್ರೀನ್ ಅಲ್ಲಿ ಸ್ವಲ್ಪ ಗಿಲ್ಲಿ ಫೋಟೋ ಹಾಕ್ರಿ ಸರ್ ದಯವಿಟ್ಟು. ಸ್ಕ್ರೀನ್ ಗಿಲ್ಲಿ ಫೋಟೋ ಹಾಕ್ರಿ.
ಪ್ರೀತಿ ಮಾಡಿ ಮರಿಯಲಿ ಹಂಗ ಗೆಳತಿ ನೀನ ಹೋದ ಮ್ಯಾಗ, ಸುಖವಿರಲಿ ಹೋಗ ಗೆಳತಿ ಈಗ ನಿನ್ನ ಬಾಳಿನ್ಯಾಗ.
ಸ್ಕ್ರೀನ್ ಮೇಲೆ ಗಿಲ್ಲಿ ಫೋಟೋ ಹಾಕ್ರಿ, ಗಿಲ್ಲಿ ಫೋಟೋ.
ಕಟ್ಟಿ ಮ್ಯಾಲ ಕುಂತಾಗ ವಾದೆಲ್ಲ ಮುರಿಯಾಗ, ನೆನಪ ಮರಿಯಬ್ಯಾಡ ಗೆಳತಿ ಗಂಡನ ಮನಿಯಾಗ. ಖುಷಿ ಐತಿ ಈಗಿನ ದಿನಮಾನ, ಮರಿಬ್ಯಾಡ ಜಗಳ ತೆಗಿಬ್ಯಾಡ ಗಂಡನ ಮನಿಯಾಗ. ಬ್ಯಾಡಂತ ಬಿಟ್ಟೇನ ಗೆಳತಿ ಬಡವನ,
Gilli win.
ಗಾಗಿ ಜೋಡಿ ಒಂಟೇನ. ಲವ್ವಾತೋ ಲಪುಡಾತೋ ಮೊನ್ನೆ ಹಾಕಿದ ಮದುವ್ಯಾತೋ, ಕೈ ಮುಗಿತನ ಮದುವೆಗೆ ಬಾರೋ ತಿಕ್ಕೋ.
Okay, thank you so much, thank you.
ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ,
ನೀ ಹೋದ ಮ್ಯಾಲ ಗೆಳತಿ ಮರಿಯಾಕ ಸೊಗಸಿಲ್ಲ.
ಬ್ಯಾಡಂತ ಬಿಟ್ಟೇನ ಗೆಳತಿ ಬಡವನ, ಮರೆತ ಕುಂತೇನ ನನ್ನ ಪ್ರೀತಿನ.
Okay, thank you so much, thank you so much Annaji. Silent silent, one second, ಹೇಳ್ತೀನಿ ಹೇಳ್ತೀನಿ. ಆ ಸ್ಕ್ರೀನ್ ವರ್ಕರ್ಸ್ ಸ್ವಲ್ಪ ಗಿಲ್ಲಿ ಫೋಟೋ ಹಾಕ್ರಲ್ಲಿ. ಸ್ಕ್ರೀನ್ ವರ್ಕರ್ಸ್ ಗಿಲ್ಲಿ ಫೋಟೋ ಹಾಕಿ ದಯವಿಟ್ಟು. ಆ ಓಕೆ, ಆ ನಮ್ಮ ಗಿಲ್ಲಿ ಅವರಿಗೆ ಒಂದ್ ಸೆಕೆಂಡ್ ಅಣ್ಣಾಜಿ, ಎಲ್ರಿಗೂ ಹೇಳ್ತೀನಿ ದಯವಿಟ್ಟು. ಆ, ಗಿಲ್ಲಿ ಟೋಟಲ್ ಐವತ್ತೆಂಟು ಕೋಟಿ ಐವತ್ತಾರು ಲಕ್ಷ ಇಪ್ಪತ್ಮೂರು ಸಾವಿರದ ಎಂಬತ್ಮೂರು ಓಟು ನಮ್ಮ ಗಿಲ್ಲಿ ಅವರಿಗೆ ಬಂದಿದೆ. ನಮ್ಮೆಲ್ಲರ ಪ್ರೀತಿ ಅಭಿಮಾನದ ಆ, ನಮ್ಮ ಗಿಲ್ಲಿ ಅವರು ಇವತ್ತಿನ ದಿವಸ ವಿನ್ನರ್ ಆಗಿ ನಮ್ಮೆಲ್ಲರ ಮನಸ್ಸನ್ನ ಗೆದ್ದಿದ್ದಾರೆ. ಬರ್ಲಿ ಒಂದು ಪ್ರೀತಿಯ ಜೋರದ ಚಪ್ಪಾಳೆ ನಮ್ಮ ಗಿಲ್ಲಿ ಅವರಿಗೆ.
ಧನ್ಯವಾದಗಳು. ಬಹುಶಃ ಇವತ್ತ ಎಲ್ರಿಗೂ ಕೂಡ ಸಿಹಿ ಸುದ್ದಿ, ಸಾಯಿಬಾಬಾರ ಕೃಪಾಶೀರ್ವಾದದಿಂದ ನಮ್ಮ Gilli Nata ಅವರು ಬಿಗ್ ಬಾಸ್ ನಲ್ಲಿ ವಿನ್ನರ್ ಆಗಿದ್ದಾರೆ. ಮುಂದಿನ ಐದನೇ ವರ್ಷದ ಜಾತ್ರಾ ಮಹೋತ್ಸವದಲ್ಲಿ ಇದೇ ವೇದಿಕೆಯಲ್ಲಿ ಗಿಲ್ಲಿ ನಟರು ಇರ್ತಾರೆ ಅಂತಕ್ಕಂಥದ್ದನ್ನ ತಮ್ಮೆಲ್ಲರಿಗೂ ಕೂಡ ವೇದಿಕೆ ಮುಖಾಂತರ ತಿಳಿಪಡಿಸ್ತಾ ಇದ್ದೇವೆ. ಮುಂದಿನ ವರ್ಷ ಐದನೇ ವರ್ಷದ ಜಾತ್ರಾ ಮಹೋತ್ಸವದಲ್ಲಿ ಗಿಲ್ಲಿ ನಟರು ಕೂಡ ಇದೇ ವೇದಿಕೆ ಮೇಲೆ ಕಾಣಿಸಿಕೊಳ್ಳಲಿದ್ದಾರೆ. ಸಾಯಿಬಾಬರ ಕೃಪಾಶೀರ್ವಾದದಿಂದ ಇವತ್ತ ಗಿಲ್ಲಿ ನಟರು ಸೀಸನ್ ಹನ್ನೆರಡರ ವಿನ್ನರ್ ಆಗಿದ್ದಾರೆ. ತಮ್ಮೆಲ್ಲರೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಈಗ ಸಮಾರಂಭದಲ್ಲಿ ವಿಶೇಷವಾಗಿ ಇವತ್ತ ಸಾಯಿಬಾಬಾ ಇಬ್ರಾಹಿಂಪುರದ ಜಾತ್ರಾ ಮಹೋತ್ಸವದ.